Chickaballapur RTO ಅಧಿಕಾರಿಗಳು ಇದ್ದಾರಲ್ಲ, ಅವರೊಂಥರ ಗುಲಗಂಜಿ ಇದ್ದಂತೆ. ಗುಲಗಂಜಿಗೆ ತನ್ನ ಕೆಳಗಿರೋ ಕಪ್ಪು ಕಾಣಲ್ವಂತೆ. ಹಾಗೆ ಈ ಅಧಿಕಾರಿಗಳಿಗೂ ತಮ್ಮ ತಪ್ಪು ಮಾತ್ರ ಕಾಣಲ್ಲ, ಆದ್ರೆ ಅಮಾಯಕರಿಗೆ ತೊಂದರೆ ಕೊಡೋದು ಮಾತ್ರ ಇವರು ಬಿಡಲ್ಲ. ಹೀಗೆ ಅಮಾನವೀಯವಾಗಿ ಆರ್‌ಟಿಒ ಅಧಿಕಾರಿಗಳು ವರ್ತನೆ ಮಾಡಲು ಮಾನವೀಯತೆ ಮೆರೆಯುತ್ತಿದ್ದಾರೋ ಇಲ್ಲವೇ ಧನದಾಹ ಮಿತಿ ಮೀರಿದೆಯೋ ಗೊತ್ತಿಲ್ಲ. ಆದ್ರೆ ಇವರ ಕಾಟಕ್ಕೆ ಅಮಾಯಕರು ಮಾತ್ರ ಚಿತ್ರಹಿಂಸೆ ಅನುಭವಿಸುವಂತಾಗಿದೆ. ವೀಕ್ಷಕರೇ, ಇಲ್ಲಿ ಕಾಣ್ತಾ ಇದೆಯಲ್ಲ ಐಷಾರಾಮಿ ಮಾದರಿಯ ಬಸ್. ಈ ಬಸ್ಸಿನಲ್ಲಿರೋ ಎಳೆ ಕಂದಮ್ಮಗಳು ಮಹಿಳೆಯರನ್ನ ನೋಡಿ ಹೀಗೆ ನಿಂತು ಆರ್‌ಟಿಒ ಅಧಿಕಾರಿಗಳಿಗೆ ಮಾಹಿತಿ ನೀಡುತ್ತಿದ್ದಾರಲ್ಲ, ಇವರೆಲ್ಲ ನೇಪಾಳಿಗಳು. ನೇಪಾಳದಿಂದ ರಾಜಧಾನಿ ಬೆಂಗಳೂರಿಗೆ ಹೊಟ್ಟೆಪಾಡಿಗಾಗಿ ಬರುತ್ತಿರೋ ಅಮಾಯಕರು. ಇಲ್ಲಿದೆಯಲ್ಲ ಬಸ್, ಇದೇ ಬಸ್ನಲ್ಲಿ ಇವರು ನೇಪಾಳದಿಂದ ಭಾರತಕ್ಕೆ ಬರುತ್ತಿದ್ರಂತೆ. ಹೀಗೆ ಬರುತ್ತಿರೋ ಈ ಬಸ್ನಲ್ಲಿ ನಿಗದಿಗಿಂತ ಹೆಚ್ಚು ಜನರನ್ನ ತುಂಬಲಾಗಿದೆ. ಈ ಬಸ್ ಪರ್ಮಿಟ್ ಪಡೆದಿಲ್ಲ, ಸರಿಯಾದ ದಾಖಲೆಗಳಿಲ್ಲ ಎಂಬ ನೆಪಗಳನ್ನ ಹೇಳಿ chickaballapur ಆರ್‌ಟಿಒ ಅಧಿಕಾರಿಗಳು ಈ ಬಸ್ಸು ಮತ್ತು ಬಸ್ಸಿನಲ್ಲಿದ್ದ ಜನರನ್ನು ತಂದು ಚಿತ್ರಾವತಿಯಲ್ಲಿರೋ ಆರ್‌ಟಿಒ ಕಚೇರಿಯಲ್ಲಿ ಇಳಿಸಿದ್ದಾರೆ. ಹೀಗೆ ಬಸ್ ವಶಕ್ಕೆ ಪಡೆಯುವ ವೇಳೆ ಅದರಲ್ಲಿರುವ ಪ್ರಯಾಣಿಕರಿಗೆ ಪ್ರತ್ಯೇಕ ವಾಹನ ವ್ಯವಸ್ಥೆ ಮಾಡಿ ಅವರನ್ನು ಸುರಕ್ಷಿತವಾಗಿ ಅವರು ಸೇರಬೇಕಾದ ಜಾಗಗಳಿಗೆ ತಲುಪಿಸಬೇಕು ಎಂಬ ಕಾನೂನು ಇದೆ. ಆದ್ರೆ ಇಲ್ಲಿನ ಆರ್‌ಟಿಒ ಅಧಿಕಾರಿಗಳು ಇದ್ಯಾವುದನ್ನು ಪಾಲಿಸದೆ ಅಮಾಯಕ ಜನರನ್ನು ಬೀದಿಯಲ್ಲಿ ಇಳಿಸಿ ತಮ್ಮ ಪೈಶಾಚಿಕ ಮೆರೆದಿದ್ದಾರೆ. ಇರ್ಲಿ, ಇವರ ಕೆಲಸ ಇವರು ಮಾಡಿದ್ದಾರೆ, ತಪ್ಪೇನು ಅಂತ ನೀವು ಹೇಳ್ಬೋದು. ಈ ಅಮಾಯಕರ ಮೇಲೆ ಆರ್‌ಟಿಒ ಅಧಿಕಾರಿಗಳು ತೋರಿದ್ದಾರಲ್ಲ ಕ್ರೌರ್ಯ, ಇದೇ ಅಧಿಕಾರಿಗಳು ಮತ್ತೊಂದನ್ನು ಮಾಡಬೇಕಿತ್ತು. ಅದೇನು ಅಂತೀರಾ ನೀವೇ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ ಕ್ಯಾಂಟರ್, ಇದರ ನೋಂದಣಿ ಸಂಖ್ಯೆಯನ್ನ ಝೂಮ್ ನಲ್ಲಿ ತೋರಿಸ್ತೀನಿ ನೋಡಿ. ಕಾಣ್ತಾ ಇದೆಯಲ್ಲ, KA 04 C 9602 ಸಂಖ್ಯೆ. ಈ ವಾಹನ ಕೆಲಸ ಮಾಡ್ತಾ ಇರೋದು ಇದೇ chickaballapur ಆರ್‌ಟಿಒ ಕಚೇರಿ ಆವರಣದಲ್ಲಿ. ಆರ್‌ಟಿಒ ಕಚೇರಿ ಡ್ರೈವಿಂಗ್ ಟ್ರ್ಯಾಕ್ ಮಾಡುತ್ತಿದ್ದು ಅದಕ್ಕೆ ಸಂಬಂಧಿಸಿದ ಕೆಲಸ ಮಾಡಲು ಗುತ್ತಿಗೆದಾರ ಈ ಕ್ಯಾಂಟರ್ ತಂದಿದ್ದಾನೆ. ತಂದ್ರೆ ತಪ್ಪೇನು ಅಂತೀರಾ? ಇದನ್ನ ಒಮ್ಮೆ ನೋಡಿ. ಮೇಲೆ ಕಾಣ್ತಾ ಇದೆಯಲ್ಲ ಅದೇ ನೋಂದಣಿ ಸಂಖ್ಯೆ. ಹಾಗೆ ಕೆಳಗೆ ಬಂದ್ರೆ ಈ ಕ್ಯಾಂಟರ್ನ ಅದೇ ಫಿಟ್ನೆಸ್ ಸರ್ಟಿಫಿಕೇಟ್ ಅವಧಿ ಮುಗ್ದಿರೋದು 2024ರ ಜುಲೈ 4ಕ್ಕೆ. ಇನ್ನು ಟ್ಯಾಕ್ಸ್ ಅದೇ ತೆರಿಗೆ ಅವಧಿ ಮುಗ್ದಿರೋದು 2024ರ ಮೇ 31ಕ್ಕೆ. ಇನ್ಶೂರೆನ್ಸ್ ಅವಧಿ ಮುಗ್ದಿರೋದು 2024ರ ಜೂನ್ 8ಕ್ಕೆ. ಅಂದ್ರೆ ಈ ವಾಹನಕ್ಕೆ ಇರಬೇಕಾದ ಎಲ್ಲ ದಾಖಲೆಗಳ ಅವಧಿ ಮುಗಿದು ವರ್ಷಗಳೇ ಕಳೆದಿವೆ. ಆದ್ರೂ ಅವನ್ನು ರಿನ್ಯೂವಲ್ ಮಾಡಿಸುವ ಕೆಲಸಕ್ಕೆ ಈ ವಾಹನದ ಮಾಲೀಕ ಹೋಗಿಲ್ಲ. ಇಂತಹ ವಾಹನ ತಂದು ಆರ್‌ಟಿಒ ಕಚೇರಿ ಆವರಣದಲ್ಲಿ ನಿಲ್ಲಿಸಿಕೊಂಡು ಗುತ್ತಿಗೆ ಕೆಲಸ ಮಾಡುತ್ತಿದ್ರು. ಅತ್ತ ತಿರುಗಿ ನೋಡದ ನಮ್ಮ chickaballapur ಆರ್‌ಟಿಒ ಅಧಿಕಾರಿಗಳು ಪಾಪದವರಾದ ನೇಪಾಳಿ ಕಾರ್ಮಿಕರನ್ನು ದಿನಪೂರ್ತಿ ಬೀದಿಯಲ್ಲಿ ಕೊಳೆಯುವಂತೆ ಮಾಡಿದ್ದಾರೆಂದ್ರೆ ಇವರನ್ನು ಏನನ್ಬೇಕು ಅಂತ ನೀವೇ ನಿರ್ಧಾರ ಮಾಡಿ.
ಲೇಡೀಸ್ ಇದಾರೆ ಇರಿ. ಆಯ್ತು ಆಯ್ತು ಬಿಡಿ.
एक सीट में एक कैसा होता है?
ಇರಿ ಇರಿ, ನಾನ್ ಕೇಳೋದು ಒಂದೇ ಏಕ್ ಮಿನಿಟ್ ಬೈ, ನಾನ್ ಕೇಳೋದು ಒಂದೇ ಒಂದ್ ಪ್ರಶ್ನೆ.
एक सीट को।
ಬಸ್ಸಿಗೆ FC ಇಲ್ಲ, ಬಸ್ ಹೆಂಗ್ ತೆಗೆದ್ರಿ ನೀವು? FC ಇಲ್ಲಾನೆ ಹೇಳಿ, ಉತ್ತರ ಕೊಡಿ. ನಿಮ್ನೇ ತಾನೇ ಹೇಳೋದು ಮಂಜೂರ್, ನೀವೇ ತಾನೇ ಹೇಳಿ. ಬಸ್ಸಿಗೆ FC ಇಲ್ಲ, ಬಸ್ನ ಹೆಂಗ್ ತೆಗೆದ್ರಿ ನೀವು? ಬಸ್ ನಂಬರ್ ಬೇರೆ ಬಂದೈತೆ, ಹೆಂಗ್ ಬಂತು ಬೇರೆ ಬಸ್ಸು? ನಮಗ್ ಬಂದಿರೋ ಮೆಸೇಜೇ ಬೇರೆ. ಇವಾಗ ಕರಿ, ಒಂದ್ ನಿಮಿಷ ಇರಿ, ಅವ್ರ ಕೈಲಿ ದುಡ್ಡಿಲ್ಲ, ಒಂದ್ ನಿಮಿಷ ಇರಿ.
ನಮ್ಮ ಹೆಸರು ಕಿಶೋರ್. ಈಗ ಬಸ್ ಬಂದಿದೆ ನೇಪಾಳಲ್ಲಿಂದ 2 ಬಸ್. ಆ ಬಸ್ಸಲ್ಲಿ 80ರಿಂದ 9 ಜನ ಇದ್ದಾರೆ, 80-90 ಮೆಂಬರ್ಸ್. ಇಲ್ಲಿ ಚಿಕ್ಕಬಳ್ಳಾಪುರಲ್ಲಿ ID proof ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ, RTO ಅವರು ಚೆಕ್ ಮಾಡ್ತಾ ಇದ್ದಾರೆ ಬಸ್. ಎಲ್ಲರೂ ನೇಪಾಳಲ್ಲಿಂದ ಬಂದಿರೋ ಬೆಂಗಳೂರಿಗೆ ಕೆಲಸ ಮಾಡೋಕೆ ಅಂತ. ಹೌದು ಸರ್.
ಎಷ್ಟು ಜನ ಬಂದಿದ್ದಾರೆ ಅಲ್ಲಿಂದ?
ಈಗ 2 ಬಸ್ಸಲ್ಲಿ 150 ಮೆಂಬರ್ಸ್ ಇದ್ದಾರೆ ಎಲ್ಲ, 150 ಪ್ಲಸ್.
ಹಾಂ,
ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರಿ?
ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ತಾರೆ. ಎಲ್ಲಿ ಎಲ್ಲಿ ಹೋಗ್ತಾರೆ ಸರ್, ಅದು ಗೊತ್ತಿಲ್ಲ. ಬೇರೆ ಬೇರೆ ಅವರು ಇಲ್ಲ, ಒಂದೇ ಗ್ರೂಪ್ ಇಲ್ಲ. ಯಾರು ಬೇರೆ ಬೇರೆ ಟಿಕೆಟ್ ಮಾಡಿಬಿಟ್ಟು ಬೇರೆ ಬೇರೆ ಬಂದಿರೋದು.
ಈ ಆರ್‌ಟಿಒ ಅಧಿಕಾರಿಗಳು ನಿರ್ಲಕ್ಷ್ಯತನ ಇಲ್ಲಿಗೆ ಮುಗಿಯೋದಿಲ್ಲ. ಆರ್‌ಟಿಒ ಕಚೇರಿ ಆವರಣದಲ್ಲಿ ಡ್ರೈವಿಂಗ್ ಟ್ರ್ಯಾಕ್ ಮಾಡ್ತಾ ಇದ್ದಾರಲ್ಲ, ಇದಕ್ಕಾಗಿ ಟಿಪ್ಪರ್ಗಳ ಮೂಲಕ ಮಣ್ಣು ಮತ್ತು ಎಂಸ್ಯಾಂಡ್ ತರಿಸಿಕೊಳ್ಳಲಾಗಿದೆ. ಹಾಗೆ ತಂದ ಟಿಪ್ಪರ್ಗಳು ನಿಗದಿಗಿಂತ ಹತ್ತಾರು ಟನ್ ತೂಕ ಹೆಚ್ಚಾಗಿ ತಂದು ಆರ್‌ಟಿಒ ಕಚೇರಿ ಆವರಣದಲ್ಲೇ ಸುರಿದ್ರು ಅಧಿಕಾರಿಗಳಿಗೆ ಮಾತ್ರ ಅತ್ತ ಗಮನವೇ ಇಲ್ಲ. ಆದ್ರೆ ಮಹಿಳೆಯರು, ಮಕ್ಕಳು ಅನ್ನೋದನ್ನ ನೋಡದೆ ನೇಪಾಳಿ ಕಾರ್ಮಿಕರನ್ನು ಮಾತ್ರ ಬೀದಿಯಲ್ಲಿ ನಿಲ್ಲಿಸಿದ್ದಾರೆ. ಇಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ದಮ್ಮು ತಾಕತ್ತು ನಮ್ಮ ಸರ್ಕಾರಕ್ಕೂ ಇಲ್ಲ, ಶಾಸಕರಿಗೆ ಮಾತ್ರ ಇಲ್ಲವೇ ಇಲ್ಲ ಬಿಡಿ. ಅದಕ್ಕೆ ನಾನು ಮೊದಲೇ ಹೇಳಿದ್ದು, ದೀಪದ ಕೆಳಗೆ ಕತ್ತಲು, ಗುಲಗಂಜಿಗೆ ತನ್ನ ಕೆಳಗಿನ ಕಪ್ಪು ಕಾಣಲ್ಲ ಅಂತ. ಒಟ್ಟಿನಲ್ಲಿ ದಿನನಿತ್ಯ ನೂರಾರು ಟಿಪ್ಪರ್ ಆರ್‌ಟಿಒ ಕಚೇರಿ ಮುಂದೆಯೇ ನಿಯಮಗಳನ್ನ ಗಾಳಿಗೆ ತೂರಿ ಸಂಚರಿಸಿದ್ರು ಅತ್ತ ತಿರುಗಿಯೂ ನೋಡದ ಆರ್‌ಟಿಒ ಅಧಿಕಾರಿಗಳು ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಬಸ್ಸುಗಳನ್ನ ತಂದು ಕಿರುಕುಳ ನೀಡೋದು, ಅಮಾಯಕ ಆಟೋ ಡ್ರೈವರ್ಗಳಿಗೆ ಕಿರಿಕಿರಿ ಮಾಡೋದು ಬಿಟ್ರೆ ತಿಮಿಂಗಳಗಳ ಕಡೆ ನೋಡುವ ಧೈರ್ಯ ಮಾತ್ರ ಇವರಿಗಿಲ್ಲ ಎನ್ನುತ್ತಿದ್ದಾರೆ ಪ್ರಜ್ಞಾವಂತರು. ಮರ್ಸನಹಳ್ಳಿ ನಾರಾಯಣಸ್ವಾಮಿ, Royals Kannada, chickaballapur.